ವಿಶೇಷನೇ ಎಲ್ಲ ಇರೋದು. ಆದ್ರಲ್ಲೂ ಈ ಈ ಈ ವರ್ಷ ಮಾತ್ರ ಇನ್ನೂ ವಿಶೇಷ.
ಅಂದ್ರೆ
ಇದಕ್ಕೆ ನಾವು ಈ ಸಾವಿರದ ಐನೂರ ಇದು ಈಸಿ ಎಲ್ಲ ಜನ ಸೇರಿ ಇಲ್ಲಿಂದ ನಾವು
ಈ ಪ್ರೋಗ್ರಾಮ್ ಸಕ್ಸಸ್ ಆಗಕ್ಕೆ ಡಿ ಜೆ ತಂದಿಲ್ಲ, ಅದೇ ನಮಗೆ ಖುಷಿ, ದೊಡ್ಡದು ಖುಷಿ ನಮಗೆ.
ಕೋರ್ತಾ ಇವತ್ತು ನಾವು ಈ ಒಂದು ಪ್ರವಾದಿ ಜನ್ಮದಿನದ ಪ್ರಯುಕ್ತ
ಜಶ್ನೆ ಮಿಲಾದನ್ನು ಆಚರಿಸ್ತಾ ಇದೀವಿ. ಇದರ ಅಂಗವಾಗಿ ಎಲ್ಲ ಡಿ ಜೆ ಇನ್ನಿತರ ಅನೈತಿಕ
सब मिलकर जश्न मिलादुन नबी।
ನಾವು ನಮ್ಮ ಜಿಯೋ ಆಂಬುಲೆನ್ಸಿಂದ ಏನಿರುತ್ತೆ ಅದು ಮಾಡ್ತೀವಿ.
ಅರೆ
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಮೊಹಮ್ಮದ್ ಇರ್ಫಾನ್ ಅಂತ. ಇವತ್ತು ನಮ್ಮ ಪೈಗಂಬರ ಹುಟ್ಟಿದ ಜನ್ಮದಿನ. ಇದಕ್ಕೆ ನಾವು ಈ ಸಾವಿರದ ಐನೂರ ಇದು ಈಸಿ ಎಲ್ಲ ಜನ ಸೇರಿ ಇಲ್ಲಿಂದ ನಾವು ಮೆರವಣಿಗೆ ಹೋಗಿ ಎಲ್ಲ ನಮ್ಮದು ಹಮ್ದು ನಾತು ಎಲ್ಲ ಮಾಡಿಕೊಂಡು ಎಲ್ಲ ಪುನಃ ಇಲ್ಲಿಗೆ ಬರ್ತಾರೆ. ಬಂದು ಮತ್ತು ಫಾತಖಾನಿ ಆಗಿ ಎಲ್ಲ ಡಿ ಸಿ ಸಾಬ್ರು, ಎಸ್ ಸಾಬ್ರಿಗೆ ನಾವು ಎಲ್ಲ ಎಲ್ಲ ಸ ಅವರಿಗೆ ಶುಭಾಶಯ ಹೇಳಿ ಕಳಿಸ್ತೀವಿ ಸರ್.
ಕರ್ದಿ ಅವರಿಗೆ
ಕಳಿಸ್ತೀರಾ?
ಪೊಲೀಸ್ನವ್ರಿಗೆಲ್ಲರಿಗೂ
ಅಂದ್ರೆ ಈಗ ಪ್ರೊಸೆಷನ್ ಹೋಗ್ತಾ ಇದೆಯಲ್ಲ, ಪ್ರೊಸೆಷನ್ ಅಲ್ಲಿ ಈಗ ಏನಾದ್ರೂ ವಿಶೇಷತೆ ಏನಾದ್ರು ಇದೆಯಾ? ಇದೇ ರೀತಿಯ ವಿಶೇಷತೆ ಏನಾದ್ರು ವರ್ಷ ವರ್ಷ ಏನಾದ್ರು ಚೇಂಜಸ್ ಇದೆಯಾ?
ಈ ವರ್ಷ
ಇಲ್ಲ ಇಲ್ಲ ಸರ್, ಇವತ್ತು ಜಾಸ್ತಿ.
ಅಂದ್ರೆ ಅಂದ್ರೆ ಕೆಲವು ಕಡೆ ಏನು ಅಂದ್ರೆ ಕುರಾನ್ ಬಗ್ಗೆ ತತ್ವವನ್ನ ಸಾರ್ತಕ್ಕಂಥ, ಅಂದ್ರೆ ಯಾವ ತರ ಅದನ್ನ ಸಾರ್ತೀರಾ?
ಹ್ಞೂ ಸರ್, ಮಾಡ್ತಾರೆ ಸರ್, ಅದು ಎಲ್ಲ ಮಾಡ್ತಾರೆ ಸರ್. ಇದು ನಮ್ಮದು ಎಲ್ಲ ಮ- ಮೊನ್ನೆ ಎಲ್ಲ ಜ- ಮಸೀದಿಯಲ್ಲಿ ಎಲ್ಲ ಪ್ರೋಗ್ರಾಮ್ ಮಾಡ್ತೀವಿ. ಅವರು ಏನೋ ನಮ್ಮ ಪೈಗಂಬರ್ ಹುಟ್ಟಿದ ಎಲ್ಲರಿಗೆ ಅದು ಏನು ಏನು ಅವರು ಮಾಡಿದ್ದಾರೆ ಎಲ್ಲ ಅದು ಭಾಷಣ ಮಾಡಿ ಹುಟ್ಟಿದ ಮಾಡಿದ್ದಾರೆ, ಅದು ಎಲ್ಲ
ಅಂದ್ರೆ ಪೈಗಂಬರ್ ಅವ್ರ ಬಗ್ಗೆ ಏನು ಅವರು ತತ್ವವನ್ನ ಸಾರಿದ್ದಾರೆ
ಮಾಡಿದ್ದಾರೆ, ಏನೇನು ನಮಗೆ ಸಾಧನೆ ತೋರಿಸಿದ್ದಾರೆ, ಯಾರ ಜೊತೆಲಿ ಹೆಂಗಿರ್ಬೇಕು, ಎಲ್ಲರ ಜೊತೆಲಿ ನಾವು ಬಾಳ್ಕೊಂಡಿರ್ಬೇಕು, ಒಂದಾಗಿರ್ಬೇಕು, ಯಾರಿಗೂ ತೊಂದರೆ ಕೊಡಬಾರ್ದು, ಆ ಥರ ನಮ್ಮ ಸೂಚನೆ ಏನೇನಿದೆ ಆ ಸೂಚನೆಯನ್ನು ನಾವು ಮಸೀದಿಲೆಲ್ಲ ಕೊಡ್ತಾ ಇದ್ದೀವಿ.
ಅದೆಲ್ಲ ಮಾಡ್ತೀವಿ ಸರ್ ಹಾಂ ಅಂತ
ಇವತ್ತು ಎಲ್ಲರಿಗೂ ಒಗ್ಗೂಡಿಸಿ ನಾವೆಲ್ಲ ಒಂದಂತ ತೋರ್ಸೋಕ್ಕೆ ನಾವು ಇದೆಲ್ಲ ಪ್ರೋಗ್ರಾಮ್ ಮಾಡಿಸಿ ಮಾಡ್ತಾ
ಮಾಡ್ತಾ ಇದ್ದೀರಾ.
ಮಾಡ್ತೀವಿ ಸರ್.
ಇದ್ದೀವಿ ಮಾಡ್ತಾ ಇದ್ದೀವಿ.
Okay sir, thank you.
Thanks. ನಾನು ಬಾಬರ್ ಅಂಜುಮನ್ ಇಸ್ಲಾಮಿಯ ಟ್ರೆಷರರು. ಈ ವರ್ಷ ನಮಗೆ ಯಾಕೆ ಖುಷಿ ಇದೆ ಅಂದರೆ, ಈ ವರ್ಷ ಎಲ್ಲ ಹುಡುಗರು ಒಪ್ಪಿ ನಮಗೆ ಈ ಪ್ರೋಗ್ರಾಮ್ ಸಕ್ಸಸ್ ಆಗೋಕ್ಕೆ ಡಿ ಜೆ ತಂದಿಲ್ಲ, ಅದೇ ನಮಗೆ ಖುಷಿ, ದೊಡ್ಡದು ಖುಷಿ ನಮಗೆ. ಯಾಕಂದರೆ ಎಲ್ಲ ಹುಡುಗರು ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಕುರ
ಅಂದ್ರೆ ಈಗ ಡಿ ಜೆ ಬದಲಾಗಿ ಈಗ ಏನ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೀರಾ?
ನಾವು ಡಿ ಜೆ ಬದಲು ನಾವು ನಮ್ಮದು ಕುರಾನಲ್ಲಿ ಆಯತ್ ಇರುತ್ತೆ, ಅದು ಓದ್ಕೊಂಡು ಶಾಂತಿವಾಗಿ ಹೋಗ್ತಾ ಇರ್ತೀವಿ. ಈ ಈ- ಈ ವರ್ಷದಲ್ಲಿ ಅದೇ ಖುಷಿ ನಮಗೆ. ಯಾಕಂದರೆ ನಮ್ಮದ್ರಲ್ಲಿ ಡಿ ಜೆ ಹರಾಮಾಗಿದೆ, ನಾವು ಡಿ ಜೆ ಎಲ್ಲ ತರಂಗಿಲ್ಲ. ಅದೆಲ್ಲ ಹುಡುಗರು ಒಪ್ಕೊಂಡು ನಮಗೆಲ್ಲ ಹುಡುಗರು ಸಾಥ್ ಕೊಟ್ಟಿದ್ದಾರೆ, ಅದೇ ಖುಷಿ. ಅದ್ರ ಬದಲಿ ನಾವೆಲ್ಲ ಆ, ನಾಳೆ ನಾಡಿದ್ರೆ ಎಲ್ಲ ಮದುವೆ ಮಾಡ್ತಾಯಿದ್ದೀವಿ, ಮತ್ತು ಊಟಗಳು ಹಾಕ್ಸ್ತಾ ಇದ್ದೀವಿ, ಮತ್ತು ಜಲ್ಸಾಗಳು ಮಾಡ್ತಾಯಿದ್ದೀವಿ. ಅದ್ರ ಮೇಲೆ ನಾವು ಫೋಕಸ್ ಕೊಟ್ಟಿದ್ದೀವಿ.
ಅಂದ್ರೆ ಎಷ್ಟು ಜನಕ್ಕೆ ಮದುವೆ ಮಾಡಿಸ್ಬೇಕು ಏನಾದ್ರು ಅಂದಾಜು ಇದೆಯಾ?
ನಾವು ಈ ಸತಿ ನಾವು ಹತ್ತು ಮದುವೆಗೆ ಅಂತಲೂ ಒಪ್ಕೊಂಡಿದ್ವಿ, ಬಟ್ ಬಂದಿಲ್ಲ ಅಷ್ಟು ಮದುವೆ. ಮೂರು ಮದುವೆ ಬಂದಿದೆ, ನಾವು ಮೂರು ಮದುವೆ ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀರಾ?
ಸಂಡೇ ಮೂರು ಮದುವೆ ಇದೆ ನಮ್ಮದು, ಇಲ್ಲೇ ಸ್ಟೇಜ್ ಪ್ರೋಗ್ರಾಮ್ ಆಗುತ್ತೆ.
ಹ್ಮ್ ಹ್ಮ್ okay, thank you sir.
ಸಮಸ್ತ ಚಿಕ್ಕಮಗಳೂರು ಜನತೆಗೆ ಈದೇ ಮೀಲಾದುನ್ ನಬಿ ಅಂದರೆ ಪ್ರವಾದಿರವರ ಜನ್ಮದಿನದ ಒಂದು ಸಾವಿರದ ಐನೂರನೇ ಜನ್ಮದಿನದ ಶುಭಾಶಯನ ಕೋರ್ತಾ ಇವತ್ತು ನಾವು ಈ ಒಂದು ಪ್ರವಾದಿ ಜನ್ಮದಿನದ ಪ್ರಯುಕ್ತ ಎಂ ಜಿ ರೋಡ್ನಲ್ಲಿ ಒಂದು ಮೆರವಣಿಗೆ ಮಾಡ್ತಾ ಇದ್ದೀವಿ. ಇಡೀ ವಿಶ್ವವನ್ನು ಕೋರ್ತಾ ಬೆಳೆದ ಬಂದಂತಹ ನಮ್ಮ ಪ್ರವಾದಿಯರವರು ಇಡೀ ವಿಶ್ವವನ್ನು ಶಾಂತಿಯಾಗಿ ಹಾಗೂ ಮಹಿಳೆಯರಿಗೆ ಒಂದು ನ್ಯಾಯ ಒದಗಿಸುವಂಥದ್ದು, ಬಡವರ ಜೊತೆ ನಾವು ನಡ್ಕೊಳ್ಳೋ ರೀತಿ ಹಾಗೂ ಬಾಳೋ ರೀತಿ ಏನು ಹೇಳ್ಕೊಟ್ಟಿರೋಂತಹ ಪ್ರವಾದಿರವರು ಇವತ್ತು ನಮ್ಮ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿದ್ದಾರೆ. ಅಂತಹವರ ಒಂದು ಜನ್ಮದಿನವನ್ನು ಇವತ್ತು ತುಂಬ ವಿಜೃಂಭಣೆಯಿಂದ ಆಚರಿಸ್ ಆಚರಿಸ್ತಾ ಇದ್ದೀವಿ. ಏನು ಲಾಸ್ಟ್ ಇಯರ್ ನಾವೆಲ್ಲ ಡಿ ಜೆ ಅದು ಇದು ಇತ್ತು, ಇದನ್ನೆಲ್ಲ ಬೈಕಾಟ್ ಮಾಡಿದ್ವಿ. ಯಾಕಂದರೆ ನಮ್ಮ ಧರ್ಮದಲ್ಲಿ ಡಿ ಜೆಗಾಗಲಿ ಇಂಥ ಯಾವುದೇ ಮ್ಯೂಸಿಕ್ಕಿಗೆ ಅನುಮತಿ ಇಲ್ಲ. ಹಾಗಾಗಿ ಇವತ್ತು ನಮ್ಮ ಸಮುದಾಯದ ಮುಖಂಡರೇನಿದ್ದಾರೆ ಇದ್ರ ಇದ್ರ ಬಗ್ಗೆ ಒಂದು ಮೀಟಿಂಗ್ ನಡೆಸಿ ಈ ಒಂದು ಕಾರ್ಯಕ್ರಮವನ್ನು ಬೈಕಾಟ್ ಮಾಡಿ ಶಾಂತಿಯುತವಾಗಿ ಒಂದು ಮೆರವಣಿಗೆ ಮಾಡೋ ಮುಖಾಂತರ ಈ ಒಂದು ಪ್ರವಾದಿರವರ ಒಂದು ಸಾವಿರದ ಐ ಐನೂರನೇ ಜನ್ಮದಿನ ಆಚರಿಸ್ತಿದ್ದೀವಿ. ಈ ಒಂದು ಆಚರಣೆಯನ್ನು ಇಡೀ ವಿಶ್ವಕ್ಕೆ ಮಾದರಿಯಾದಂತಹ ನಮ್ಮ ಪ್ರವಾದಿರವರ ಈ ಜನ್ಮದಿನವನ್ನು ನಾ ಇಡೀ ಕರ್ನಾಟಕ ಜನತೆಗೆ ಶುಭ ಕೋರ್ತಾ ಎಲ್ಲರಿಗೂ ವಂದಿಸ್ತೇನೆ.
ಸಾವಿರದ ಐನೂರನೇ ಪ್ರವಾದಿಯವರ ಜನ್ಮದಿನೋತ್ಸವ ಅಂಗವಾಗಿ ಪ್ರಪಂಚದಾದ್ಯಂತ ಇವತ್ತು ಏನು ಮುಸ್ಲಿಂ ಬಾಂಧವರು ಇವತ್ತು ಈದ್ ಮಿಲಾದ್ ಜಶ್ನೆ ಈದ್ ಮಿಲಾದ್ ಆಚರಿಸ್ತಾರೆ. ಇದರ ಪ್ರಯುಕ್ತವಾಗಿ ಚಿಕ್ಕಮಗಳೂರು ನಗರದಲ್ಲಿ ಅಂಜುಮನೆ ಇಸ್ಲಾಮಿಯ ವತಿಯಿಂದ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿ ಎಲ್ಲರೂ ಒಂದೇ ಬ್ಯಾನರ್ ಅಡಿಯಲ್ಲಿ ಇಂದು ವಿಜೃಂಭಣೆಯಾಗಿ ಏನು ಪ್ರವಾದಿ ಇದು ಜಶ್ನೆ ಮಿಲಾದನ್ನು ಆಚರಿಸ್ತಾ ಇದ್ದೀವಿ. ಇದರ ಅಂಗವಾಗಿ ಎಲ್ಲ ಡಿ ಜೆ ಇನ್ನಿತರ ವ- ಅನೈತಿಕ ಯಾವುದೇ ವಸ್ತುಗಳನ್ನು ಬ್ಯಾನ್ ಮಾಡೋದ್ರ ಮುಖಾಂತರ ಶಾಂತಿಯುತವಾಗಿ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಇದೇ ರೀತಿ ಇದರ ಅಂಗವಾಗಿ ಡಿ ಜೆಯನ್ನು ಬದಲಾಗಿ ಇದಕ್ಕೆ ಭಾನುವಾರದಂದು ಆ, ವಿವಾಹ ಕಾರ್ಯಕ್ರಮ ಇರ್ಬೋದು, ನಮ್ಮ ಗುರುಗಳಿಗೆ ವಂದಿಸುವ ಕಾರ್ಯಕ್ರಮ, ಸಾಮೂಹಿಕ ವಿವಾಹ ಇದೆ ಹಾಗೂ ಕೆಲವು ಸಂಘ ಸಂಘ ಸಂಸ್ಥೆಗಳಿಗೆ ಸನ್ಮಾನಿಸುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆದ್ದರಿಂದ ಇದರಿಂದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮ ಮೂಲಕ ವಿನಂತಿಸಿಕೊಳ್ತೇನೆ.
रहमतुल्लाहि वबरकातुहू। आज जश्न मिलादुन्नबी सल्लल्लाहु अलैहि वसल्लम मनाया जा रहा है। डेढ़ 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 हज़ार साल का बनाया जा रहा है। इसमें पूरे कम, पूरे कमेटियों से सब मिलकर जश्न मिलादुन्नबी सल्लल्लाहु अलैहि वसल्लम बनाया जा रहा है। इसमें अंजुमन इस्लामिया के तरफ से ख़ास कर इसका ये बनाया जा रहा है। और दूसरा पीर के दिन शादियां का भी इंतज़ाम है। तीन शादियां हो रहे हैं पाँच पाँच बजे इतवार के दिन। और ये जुलूस ख़त्म होने के बाद एस पी डी सी इनको सभी चाय पानी का हर चीज़ का इंतज़ाम अंजुमन इस्लामिया में कर रहे हैं। और सारे उम्मत मुस्लिमा को हमारे अंजुमन इस्लामिया तरफ से ईद ईद मिलादुन्नबी सल्लल्लाहु अलैहि वसल्लम की मुबारकबाद पेश करते हैं। हाफिज़ रियाज, सलाम अलैकुम वरहमतुल्लाहि वबरकातुहू।
ಜಿಶಾನ್ ಅಸದ್. ನಮಸ್ಕಾರ, ನನ್ನ ಹೆಸರು ಜಿಶಾನ್ ಅಸದ್. ಇವತ್ತು ನಮ್ಮದು ಹುಜೂರ್ ಸಲ್ಲಾ ಸಲಮ್ಮು ಸಾವಿರದ ಐನೂರು ವರ್ಷಗಳ ನಂತರ ಇವತ್ತು ನಾವು ನಮ್ಮ ಜಿಯೋ ಆ್ಯಂಬುಲೆನ್ಸಿಂದ ಏನಿರುತ್ತೆ ಅದು ಇದು ಮಾಡ್ತಾ ಇದ್ದೀವಿ.
ನಾವು ಆ್ಯಂಬುಲೆನ್ಸು ಇಡೀ ಯಾವುದು ವರ್ಷ ಇರಲಿ, ಒಂದು ಹತ್ತು ವರ್ಷದಿಂದ ನಾವು ಆ್ಯಂಬುಲೆನ್ಸು ಸೇವೆಗಳನ್ನು ಕೊಡ್ಕೊಂಡು ಬರ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮದು ಸೋಷಿಯಲ್ ಸರ್ವೀಸು ತುಂಬ ಐತೆ. ನಮ್ಮ ಜಿಯೋ ಆ್ಯಂಬುಲೆನ್ಸ್ ಇಲ್ಲಿ ನೋಡಿ ಎಲ್ಲ ಇದ್ದೀರಲ್ಲ, ಜಿಯೋ ಆ್ಯಂಬುಲೆನ್ಸು ಮಾತಾಡುವ. ಪ್ರತಿ ವರ್ಷ ನಾವು ನೀರುಗಳನ್ನು ಡಿಸ್ಪ್ಲಾಶ್ ಮಾಡ್ತೀವಿ. ಹಾಗೆ ನಮ್ಮದು ಮೀಲಾದ್ ಅಂದರೆ ನಮ್ಮ ದೊಡ್ಡದು ಹಬ್ಬ. ಹಂಗೆ ನಮ್ಮದು ಸಲ್ಲಲ್ಲಾಹು ಸಲ್ಲಮ್ಮು ಹೇಳ್ಕೊಡಂಗೆ ನಾವೆಲ್ಲ ಆ ಟೈಪು ನಾವು ಜಿಯೋ ಆ್ಯಂಬುಲೆನ್ಸಿಂದ ಏನು ಇದು ಮಾಡಬೇಕು ಅದು ಎಲ್ಲ ಇಡೀ ವರ್ಷಗಳಲ್ಲಿ ಇದು ಮಾಡ್ಕೊಂಡು ಬರ್ತಾಯಿದ್ದೀವಿ ಆಚರಣೆ.
ನನ್ನ ಹೆಸರು ಮೊಹಮ್ಮದ್ ಫುರ್ಖಾನ್ ಅಂತ. ನಾನು ಜೀವ ಆಂಬುಲೆನ್ಸ್ ಡ್ರೈವರು. ನಾವೇನು ವರ್ಷ ವರ್ಷ ಏನು ಮೀಲಾದು ನಮ್ಮ ಜೀವ ಆಂಬುಲೆನ್ಸಿಂದ ಆಚರಿಸ್ತೀವಿ, ಆ ಥರನೇ ಈ ಈ ವರ್ಷನೂ ಆಚ ಈ ವರ್ಷ ಇನ್ನೂ ಗ್ರ್ಯಾಂಡ್ ಆಚರಿಸ್ತಿದ್ದೀವಿ. ನಾವೊಂದು ಐವತ್ತು ಹುಡುಗರು ಇದ್ದೀವಿ. ನಾವೊಂದು ಏನು ಜೀವ ಆಂಬುಲೆನ್ಸ್ ನಾವು ಸೋಷಿಯಲ್ ವರ್ಕಿಂಗ್ ಮಾಡ್ತೀವಿ. ನಾವು any time any time ready ಇರ್ತೀವಿ. ನಮಗೇನು ಎಲ್ಲರಿಗೂ ಸಹಾಯ ಮಾಡ್ತೀನಿ. ಏನು ಹೆಲ್ಪ್ ಆದರೂ ನಮಗೆ ಫೋನ್ ಮಾಡ್ತಾರೆ. ನಮ್ಮ ಓನರು ಜಿಶಾನ್ ಅಂತ ಇದ್ದಾರೆ ಅವರು. ನಾವು ಏನು ಸಹಾಯ ಆದರೂ ಎಷ್ಟೊತ್ತಾದರೂ ಮಾಡಿದ್ರೂ ನಮ್ಮ ನಾವು ಹರ ವರ್ಷ ವರ್ಷ ಮೀಲಾದಲ್ಲೂ ನಾವು ಗಾಡಿಗಳು ಬಿಡ್ತೀವಿ. ಹತ್ತು ಹನ್ನೆರಡು ವರ್ಷದಿಂದ ನಾವು ಹತ್ತು ಹನ್ನೆರಡು ವರ್ಷದಿಂದ ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. Okay sir.